ಜಿಲ್ಲೆಯಲ್ಲಿ ವಾಡಿಕೆಗಿಂತ ಕಡಿಮೆ ಮಳೆಯಾಗಿದ್ದು ಬರ ಪರಿಸ್ಥಿತಿ ತಲೆದೂರಿದೆ. ಇದರ ನಿವಾರಣೆ ಕುರಿತು ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದರು.
ಜನವರಿಯಿಂದ ಈವರೆಗೂ ನಮಗೆ ಶೇಕಡವಾರು ನೋಡಿದ್ರೆ ಓವರಾಲ್ ಜಿಲ್ಲೆಯಲ್ಲಿ -6% ಅಂತ ಇದೆ. ಬಟ್ ತಾಲೂಕುವಾರು ನೋಡಿದಾಗ ಕಡೂರು -34%, ತರೀಕೆರೆ -24% ಮತ್ತೆ ಅಜ್ಜಂಪುರ -42%, Chikmagalur -16% ಮತ್ತು ಮೂಡಿಗೆರೆ -47%. ಇದು ಯಾಕೆ ನಾನು ತಿಳಿಸ್ತಾ ಇದ್ದೀನಿ ಅಂದ್ರೆ, ಏಪ್ರಿಲ್ ಅಲ್ಲಿ ಒಂದು 3 ದಿನ ಒಳ್ಳೆ ಮಳೆ ಆಯ್ತು ಜಿಲ್ಲಾದ್ಯಂತ. ಸ್ಪೊರಾಡಿಕ್ ಆದ್ರೂ ಸಹಿತ ಬಹುತೇಕ ಭಾಗಗಳಲ್ಲಿ 16, 17, 18ನೇ ತಾರೀಕು ಪೂರ್ವ ಮುಂಗಾರು ಮಳೆ ಆಗಿತ್ತು. ಬಟ್ ಅದಾಗಿರೋ ಅಂಥದ್ದು ಬರೀ ನಮ್ಮ ಮೇಜರ್ಲಿ ಬೆನಿಫಿಟ್ ಆಗಿದ್ದು ಕೊಪ್ಪ, ಶೃಂಗೇರಿ ಮತ್ತು NR ಪುರ ತಾಲೂಕು. ಉಳಿದಂತೆ ಏನು ತೀವ್ರ ಬರ ಅಂತ ಡಿಕ್ಲೇರ್ ಆಗಿರುವಂತಹ ನಮ್ಮ ಕಡೂರ್, ಅಜ್ಜಂಪುರ, ತರೀಕೆರೆ ಈ ಭಾಗದಲ್ಲಿ ಇನ್ನೂ ಮಳೆಯ ಪ್ರಮಾಣ ಬಹಳ ಕಡಿಮೆ ಇದೆ. ಹಾಗಾಗಿ ನೀರಿನ ಕೊರತೆ ಈ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಬಹಳ ನಮ್ಗೆ ತೀವ್ರತೆ ಹೆಚ್ಚು ಕಂಡು ಬರ್ತಾ ಇದೆ. ಸೊ ನೀರಿನ ಸಮಸ್ಯೆ ಒಂದ್ ಕಡೆ ಕುಡಿಯೋ ನೀರಿನಾದ್ರೆ, ಅಗ್ರಿಕಲ್ಚರ್ ನಾನು ನೆಕ್ಸ್ಟ್ ಬರ್ತೇನೆ. ಕುಡಿಯೋ ನೀರಿನ ಸಮಸ್ಯೆ ಏನಿದೆ ತಾವು ಎಲ್ಲರೂ ದಿನನಿತ್ಯ ಪೇಪರ್ಗಳಲ್ಲಿ ಹಾಕ್ತಾ ಇದ್ದೀರಾ. ಇಲೆಕ್ಷನ್ ಹಿನ್ನೆಲೆಯಲ್ಲಿ ನಾವು ತಮ್ಮೊಂದಿಗೆ ಈ ಸಭೆಗಳನ್ನು ಮಾಡೋಕ್ಕಾಗ್ಲಿಲ್ಲ. ಆದಾಗ್ಯೂ ಜಿಲ್ಲಾಡಳಿತದ ವತಿಯಿಂದ ನಾವೇನು ಜಿಲ್ಲಾ ಟಾಸ್ಕ್ ಫೋರ್ಸ್ ಸಭೆಗಳಿದೆ, ಅದನ್ನ ನಾವು ಕಾಲಕಾಲಕ್ಕೆ ನಡೆಸ್ತಾ ಇದ್ವಿ.
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮುಂದಿನ ವಾರದೊಳಗಾಗಿ ಮಳೆ ಬರುವ ಮುನ್ಸೂಚನೆ ಸಿಕ್ಕಿರುವ ಹಿನ್ನೆಲೆ ನಮ್ಮ ಕೃಷಿ ಚಟುವಟಿಕೆಗೆ ಬೇಕಾದಷ್ಟು ರಸಗೊಬ್ಬರಗಳು, ಬಿತ್ತನೆ ಬೀಜಗಳನ್ನು ದಾಸ್ತಾನು ಮಾಡಿಕೊಂಡಿದ್ದೇವೆ ಎಂದು ಹೇಳಿದರು.
ಬೀಜ ನಮ್ಮಲ್ಲಿ 350 ಕ್ವಿಂಟಲ್ ಇದೆ. ಸದ್ಯಕ್ಕೆ ಫಸ್ಟ್ ಹಂತದಲ್ಲಿ ಏನ್ ಬೇಡಿಕೆ ಇದೆ ಅದಕ್ಕೆ ನಾವು ಸಿದ್ಧರಿದ್ದೇವೆ. ಅದಲ್ಲದೆ ಗೊಬ್ಬರ ಪೂರೈಕೆ ನಮ್ಗೇನು ಏಪ್ರಿಲ್ ಮೇ ಮಾಹೆಯಲ್ಲಿ 35,073 ಟನ್ ಬೇಡಿಕೆ ಇರ್ತದೆ. ಅದರಲ್ಲಿ ನಮ್ಗಾಗಲೇ ಸ್ಟಾಕ್ 42,677. ಫರ್ಟಿಲೈಸರ್ ಸಹಿತ ನಮಗೆ ಯಾವುದೇ ಕೊರತೆ ಇಲ್ಲ. ವಿಸ್ತೀರ್ಣ ಯೂಶಲಿ ನಮ್ಮಲ್ಲಿ ಈ ಭಾಗದಲ್ಲಿ ಏನು ಈ 7-8 ಬೆಳೆಗಳಲ್ಲಿ ಆಗುವಂಥದ್ದು 8,900 ಹೆಕ್ಟೇರ್. ಸೊ ಅದರ ಪ್ರಕಾರ ನಮ್ಮಲ್ಲಿ ಏನು 33% ಸೀಡ್ ರಿಪ್ಲೇಸ್ಮೆಂಟ್ ರೇಷಿಯೋ ಕೊಡುವಂತ ಇಂಡೆಂಟ್ ಪ್ರಕಾರ ಈಗ ಒಟ್ಟು ನಮ್ಗೆ ಬೇಕಾಗಿದ್ದು 1524 ಕ್ವಿಂಟಲ್. ಅದರಲ್ಲಿ 350 ಕ್ವಿಂಟಲ್ ನಮ್ಮಲ್ಲಿ ಆಗ್ಲೇ ದಾಸ್ತಾನಿದೆ. KSFC ಗೋಡೌನಲ್ಲಿ ಉಳಿದಂತ ಸ್ಟಾಕ್ ಇದೆ. ಇದನ್ನ ಬೇಡಿಕೆ ಹೆಚ್ಚಾದಂಗೆ we will be able to supply. ಯಾವುದೇ ರೀತಿಯಾದ ಶಾರ್ಟೇಜ್ ಪ್ರಶ್ನೆ ಇಲ್ಲ. ಸೊ we already indent We will be able to clear that part of it.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ ಅವರು ಮಾತನಾಡಿ, ಬೋರ್ವೆಲ್ ತೆಗೆಯಲು ರೈತರ ಬಳಿಯಲ್ಲಿ ಬೇಕಾಬಿಟ್ಟಿ ಹಣ ವಸೂಲಿ ಮಾಡುತ್ತಿರುವುದು ಕಂಡುಬಂದಿದ್ದು, ಅಂತಹವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಇದು ತುಂಬಾನೇ ಒಂದು ಸೂಕ್ಷ್ಮವಾದಂತ ವಿಷಯ. ನಮ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ ಎಲ್ಲ ಮಾಧ್ಯಮ ಮಿತ್ರರಿಗೆ, ಇದನ್ನ ಹೈಲೈಟ್ ಮಾಡಿ ಅಂತ ಹೇಳಿ. ಒಂದು, ನಾವು ಈಗಾಗಲೇ ಸುಮಾರು 2ರಿಂದ 3 ಬಾರಿ ಬೋರ್ವೆಲ್ ಓನರ್ಸ್ ಜೊತೆ ಭೇಟಿ ಮಾಡಿದೀವಿ. 2 ಬಾರಿ ಇಲ್ಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಮಾಡಿದೀವಿ, ಒಂದ್ ಬಾರಿ ನಮ್ಮ RWS ಅವರ ಒಂದು ಕಚೇರಿಯಲ್ಲಿ ಮಾಡಿದ್ವಿ. ಏನು ಅಂತಂದ್ರೆ, ಈಗ ನೋಡಿ, ನಿನ್ನೆ ದಿನ 2 ಕಡೆ ನಾವು ಗಾಡಿನ ಸೀಸ್ ಮಾಡಿದ್ವಿ. ಒಂದು ಕಡೂರಲ್ಲಿ, ಇನ್ನೊಂದು ಸಕ್ರಾಯಪಟ್ಟಣದಲ್ಲಿ. FT penalty ಜೊತೆಗೆ ಗಾಡಿನೂ ಸಹ ಸೀಸ್ ಮಾಡೋದ್ರಿಂದ ಅವ್ರಿಗೆ ಒಂದು ಆಪರೇಷನ್ಸ್ ಮಾಡ್ಲಿಕ್ಕೆ ಮತ್ತೆ ಅವ್ರಿಗೆ ಒಂದು ಸಾಕಷ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ತದೆ. ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಕೆಲವೊಬ್ರು ಏನೋ ಒಂದು 7A registration ಮಾಡಿಸ್ಕೋಬೇಕು, ಅದನ್ನು ಮಾಡಿಸ್ಕೊಂಡಿಲ್ಲ, ಹಂಗೆ ಆಪರೇಟ್ ಮಾಡ್ತಾ ಇದ್ದಾರೆ. ಇನ್ ಕೆಲವರು ನಾವು ಹೇಳಿದೀವಿ, ಈಗ ನೀವು ಇಮಿಡಿಯೇಟ್ಲಿ ಅದನ್ನ ಪ್ರಾಸೆಸ್ಗೆ ಅಪ್ಲಿಕೇಶನ್ ಮಾಡಿ ನಾವು ಫೆಸಿಲಿಟೇಟ್ ಮಾಡ್ತೀವಿ, ಅದ್ರ ಜೊತೆಗೆ ಪ್ರತಿ ವಾರ ತಾವು ಎಷ್ಟು ಬೋರ್ವೆಲ್ ಕುರಿತಾ ಇದೀರಿ, ಏನ್ ಮಾಡ್ತಾ ಇದೀರಿ ಅನ್ನೋ ಒಂದು ಮಾಹಿತಿನ ನಮ್ಮ ಕಚೇರಿ ಕೊಡಿ ಅಂತ ಹೇಳಿ. ಇಷ್ಟು ಬಾರಿ ಹೇಳಿದ್ರು ಸಹ ನಮ್ಮ ಒಬ್ರು ಸೀನಿಯರ್ ಜಿಯಾಲಜಿಸ್ಟ್ ಅವ್ರ ಜೊತೆ ಒಂದು ಸಂಪರ್ಕ ಇಟ್ಕೊಂಡು ಫೆಸಿಲಿಟೇಟ್ ಮಾಡ್ತೀವಿ ಅಂದ್ರೂ ಸಹ ಮುಂದೆ ಬರ್ತಾ ಇಲ್ಲ. ಅಂಡ್ ವಿತೌಟ್ ಎನಿ ಒಂದು ಅಕೌಂಟಬಿಲಿಟಿ ಇಂದಲೇ ಜನರಿಗೆ, ಎಸ್ಪೆಷಲಿ ರೈತರಿಗೆ ಈ ಬೋರ್ವೆಲ್ ಏನ್ ಕೊಡಿಸ್ತಾ ಇದ್ದಾರೆ, ಬೇಕಾಬಿಟ್ಟಿ ಒಂದು ಚಾರ್ಜ್ ಮಾಡ್ತಾರೆ ಅಂತ ಒಂದು ಆರೋಪಗಳು ಸಹ ಬಂದಿರ್ತವೆ. ಅಂತವ್ರ ಮೇಲೆ ಈಗ ಒಂದು ನಿಗ್ರಹ ಮಾಡ್ಲಿಕ್ಕೆ ಅವ್ರನ್ನ ಒಂದು ಉಪವಿಭಾಗಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿನೂ ಸಹ ಸಬ್ ಡಿವಿಷನ್ ವೈಸ್ 2 ಸಬ್ ಡಿವಿಷನ್ ಅಲ್ಲಿ ಮಾಡಿದ್ವಿ. ಅಂದ್ರೆ ಏನಂದ್ರೆ, ಯಾರಾದ್ರೂ ರೈತರು ಈಗ ತಾವು ಕೋವಿಡ್ ಟೈಮಲ್ಲಿ ನೋಡಿರ್ತೀರಿ, ಈ ಕೆಲವೊಂದು ಹಾಸ್ಪಿಟಲ್ಗಳು ತುಂಬಾನೇ ಚಾರ್ಜ್ ಮಾಡ್ತಾ ಇದಾರೆ ಅಂತ ಹೇಳಿ ಕಮಿಟಿ ಮಾಡಿ ಅವ್ರಿಗೆ ಹಿಯರಿಂಗ್ ಮಾಡಿ ಏನ್ ಜಾಸ್ತಿ ದುಡ್ಡು ಚಾರ್ಜ್ ಮಾಡಿರ್ತಾರೆ ಅದನ್ನು ವಾಪಸ್ ಕೊಟ್ಟಂತ ಒಂದು ಸಂದರ್ಭಗಳು ನಾವು ನೋಡಿದೀವಿ. ನಾನು ಎಸಿದ್ದಾಗ ನಾನು ಕೆಲಸ ಮಾಡಿದ್ದೀನಿ. ಸಿಮಿಲರ್ಲಿ ಇಲ್ಲಿ ಯಾರು ರೈತರಿಗೆ ಇವರು ಹೆಚ್ಚಿನದಾಗಿ ಚಾರ್ಜ್ ಮಾಡಿರ್ತಾರೆ, ಅವ್ರೇನಾದ್ರೂ ಒಂದು ರಿಸಿಪ್ಟ್ ಅಥವಾ ಒಂದು ಏನ್ ದಾಖಲೆಗಳಿರ್ತವೆ ಅದನ್ನ ತಂದು AC ಮುಂದೆ ಏನಾದ್ರು ಕಂಪ್ಲೇಂಟ್ ಕೊಟ್ರು ಅಂತಂದ್ರೆ ಅದನ್ನ ಒಂದು ಕೂಲಂಕುಷವಾಗಿ ನೋಡಿ ತಾಂತ್ರಿಕ ವರ್ಗದವ್ರನ್ನು ಸಹ ಸೇರಿಸ್ಕೊಂಡು ಎಲ್ಲರೂ ಇವರೆಲ್ಲ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು they will be part of that committee ನೋಡ್ಬಿಟ್ಟು ಅದನ್ನ ಅಕಸ್ಮಾತ್ ಜಾಸ್ತಿ ಚಾರ್ಜ್ ಮಾಡಿದ್ದಾರೆ ಅಂದ್ರೆ ಹಿಂದಿರುಗಿಸುವಂತ ಒಂದು ಕ್ರಮನ ನಾವು ತೆಗೆದುಕೊಳ್ತಾ ಇದೀವಿ.